ನಮಸ್ಕಾರ, ನಾನು ಡಾಕ್ಟರ್ ಶ್ರೀಧರ್. Kannada Gudi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂದಿನ ಪದ್ಯ Rannana ಗದಾಯುದ್ಧದಿಂದ ರನ್ನನೇ ಸೃಷ್ಟಿಸಿರುವಂತಹ ಒಂದು ಸನ್ನಿವೇಶ. ಹದಿನೇಳು ದಿನ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ದುರ್ಯೋಧನ ಮತ್ತು ಸಂಜಯ ಇಬ್ಬರು ಕೂಡ ರಣರಂಗದಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾರೆ. ರಣರಂಗ ತುಂಬ ಸತ್ತ ಬಿದ್ದ ಹೆಣಗಳು, ಸತ್ತು ಬಿದ್ದಂತಹ ಕುದುರೆಗಳು, ಆನೆಗಳ ರಾಶಿ ರಾಶಿ ಬಿದ್ದಿದೆ. ಅಲ್ಲಿ ಒಂದು ಪಿಶಾಚಿಯ ಸಮೂಹ ಬಂದಿದೆ ಅಲ್ಲಿ ಆ ಹೆಣಗಳನ್ನು ತಿನ್ನುವುದಕ್ಕೋಸ್ಕರ. ಅಲ್ಲಿ ಒಂದು ಪುಲ್ ಮರಳ್, ಒಂದು ಮರಿ ಪಿಶಾಚಿ, ಅದಕ್ಕೇನೋ ಅಸಮಾಧಾನ. ಅದು ದುರ್ಯೋಧನ ನೋಡ್ಬಿಟ್ಟು ಹೇಳುವಂತಹ ಮಾತಿದು. ಗುರುವಿನ ನೆತ್ತರಂ ಕುಡಿವೆನೊಪ್ಪಡೆ ಅವಂ ದ್ವಿಜವಂಶಜಂ. ಗುರುವಿನ ನೆತ್ತರಂ ಕುಡಿವೆನೊಪ್ಪಡೆ ಅವಂ ದ್ವಿಜವಂಶಜಂ. ನಿಜಾವರಜನ ನೆತ್ತರಂ ಕುಡಿವೆನೊಪ್ಪಡೆ ಭೀಮನೇ ಪೀರ್ದನೆ ಇದೆ. ನಿಜಾವರಜನ ನೆತ್ತರಂ ಕುಡಿವೆನೊಪ್ಪಡೆ ಭೀಮನೇ ಪೀರ್ದನೆ ಇದೆ. ಭೀಷ್ಮರ ಬಿಸಿ ನೆತ್ತರ ಕುಡಿವಡೆ ಇನ್ನೂ ಒಳಂ. ಭೀಷ್ಮರ ಬಿಸಿ ನೆತ್ತರ ಕುಡಿವಡೆ ಇನ್ನೂ ಮೊಳಂ. ಕುರುರಾಜ ನಿನ್ನ ನೆತ್ತರ ಸವಿನೋಳ್ಪಡಾಂ ಬಯಸಿ ಬಂದಪೆನೆಂದುದು ಅದೊಂದು ಪುಲ್ಮರಳ್. ಕುರುರಾಜ ನಿನ್ನ ನೆತ್ತರ ಸವಿನೋಳ್ಪಡಾಂ ಬಯಸಿ ಬಂದಪೆನೆಂದುದು ಅದೊಂದು ಪುಲ್ಮರಳ್. ಅಂದ್ರೆ ಗುರುವಿನ ನೆತ್ತರಂ ಕುಡಿವೆನೊಪ್ಪಡೆ ಅವಂ ದ್ವಿಜವಂಶಜಂ. ನಿನ್ನ ಗುರು ದ್ರೋಣಾಚಾರ್ಯರ ರಕ್ತವನ್ನು ಕುಡಿಯೋಣ ಅಂದ್ರೆ ಅವ ಬ್ರಾಹ್ಮಣ ದ್ವಿಜವಂಶಜ, ಅವನ ರಕ್ತ ನಮಗೆ ನಿಷಿದ್ಧ, ನಾವು ಕುಡಿಯೋಕ್ಕಾಗಲ್ಲಪ್ಪ. ನಿಜಾವರಜನ ನೆತ್ತರಂ ಕುಡಿವೆನೊಪ್ಪಡೆ, ನಿಜಾವರಜ ನಿನ್ನ ಸ್ವಂತ ತಮ್ಮ ದುಶಾಸನ, ಅವನ ರಕ್ತ ಕುಡಿಯೋಣ ಅಂದ್ರೆ ಆ ಭೀಮನೇ ಅವನ ಎದೆಯೆಲ್ಲ ಸೀಳ್ಬಿಟ್ಟು ಎಲ್ಲ ರಕ್ತ ಕುಡಿದ್ಬಿಟ್ಟಿದ್ದಾನೆ, ನಮಗೇನು ಬಿಟ್ಟೇ ಇಲ್ಲ. ಭೀಮನೇ ಪೀಡ್ದನೇ ಇದೆ. ಭೀಷ್ಮರ ಬಿಸಿ ನೆತ್ತರಂ ಕುಡಿವಡೆ, ಭೀಷ್ಮಾಚಾರ್ಯರು ಈ ಇಳೆ ವಯಸ್ಸಿನಲ್ಲೂ ಕೂಡ ಬಿಸಿ ರಕ್ತದ ಯುವಕನಂತೆ ಈ ಯುದ್ಧದಲ್ಲಿ ಹೋರಾಡಿದ್ದಾರೆ. ಅವ್ರ ರಕ್ತ ಕುಡಿಯೋಣ ಅಂದ್ರೆ ಇನ್ನೂ ಮೊಳಂ, ಇನ್ನೂ ಒಳಂ, ಇನ್ನು ಬದುಕಿದಾರಪ್ಪ, ನಾವು ಪಿಶಾಚಿಗಳು ಬದುಕಿರೋ ರಕ್ತ ಕುಡಿಯಲ್ಲ. ಕುರುರಾಜ, ಏ ದುರ್ಯೋಧನ, ನಿನ್ನ ನೆತ್ತರ ಸವಿನೋಳ್ಪಡಾಂ ಬಯಸಿ ಬಂದ ಪೆನೆಂದುದು. ನಿನ್ನ ನೆತ್ತರು, ನಿನ್ನ ರಕ್ತ ಕುಡಿಬೇಕು, ನಿನ್ನ ರಕ್ತ ಸವಿ ನೋಡ್ಬೇಕು ಅಂತ ನಾನು ಬಯಸಿ ಬಂದಿದ್ದೀನಪ್ಪ, ನೀನ್ ಯಾವಾಗ ಸಾಯ್ತೀಯಾ ಅಂತ ಆ ಪುಲ್ಮರಳು ದುರ್ಯೋಧನ ಕೇಳುತ್ತೆ. ದುರ್ಯೋಧನ ಮನಸ್ಸಿಗೆ ಹೇಗೆ ಅನಿಸ್ಬೇಕು ಯೋಚನೆ ಮಾಡಿ. ನಮಸ್ಕಾರ, ಮುಂದುವರಿಯುತ್ತೆ ಇದು.